ನಾವು ಸಂಘಟನೆ ಕಟ್ತಾ ಇರೋದು ಕಟ್ಟ ಕಡೆಯ ಮನುಷ್ಯ ಸಮಾಜದಲ್ಲಿ ಹೇಗೆ ಬದುಕಬೇಕು, ಅವ್ರಿಗೆ ಏನು ದೊರಕಬೇಕಾಗಿದೆ, ಅವರ ಒಂದು ಸಾಮಾಜಿಕ ಆ, ಒಂದು ಸಮಾನತೆ ಯಾವ ರೀತಿ ಬರ್ಬೇಕಂತ ಹೇಳಿ ನಾವು ಈ ಸಂಘಟನೆಯನ್ನು ಕಟ್ತಾ ಇದ್ವಿ.
ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್, ಜೈ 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 ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಆನೇಕಲ್ ತಾಲೂಕಿನ ಗೌರೇನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಗ್ರಾಮ ಶಾಖೆ ಉದ್ಘಾಟನೆ ಮತ್ತು ಸೇರ್ಪಡೆ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂಧರ್ಭದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ರಾಜ್ಯಾಧ್ಯಕ್ಷರಾದ ಪ್ರಜ್ವಲ್ ಜಿಗಣಿ ಶಂಕರ್ ಅವರ ಸಮ್ಮುಖದಲ್ಲಿ ನೂರಾರು ಯುವಕರು ಕರ್ನಾಟಕ ರಿಪಬ್ಲಿಕನ್ ಸೇನೆಗೆ ಸೇರ್ಪಡೆಗೊಂಡರು. ಇನ್ನು ಕಾರ್ಯಕ್ರಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಪ್ರಧಾನ ಕಾರ್ಯದರ್ಶಿ ಹೊಂಪಲಘಟ್ಟ ರವಿ, ಬೆಂಗಳೂರು ವಿಭಾಗೀಯ ಅಧ್ಯಕ್ಷರಾದ ಚಿಕ್ಕಹಾಗಡೆ ಯಲ್ಲಪ್ಪ, ಉಪಾಧ್ಯಕ್ಷರಾದ ದಲಿತ್ ಚಿನ್ನಪ್ಪ, ಆನೇಕಲ್ ತಾಲೂಕು ಅಧ್ಯಕ್ಷ ಎ ಮೇಡಹಳ್ಳಿ ಮುರಳಿ, ಕಾರ್ಯದರ್ಶಿ ಸಲೀಂ ಖಾನ್, ಹೆಬ್ಬಗೋಡಿ ಮುನಿರಾಜು, ಹಾರಗದ್ದೆ ಮುನಿಚೌಡಪ್ಪ, ಗೌರೇನಹಳ್ಳಿ ಗ್ರಾಮ ಶಾಖೆಯ ಅಧ್ಯಕ್ಷ ಮೊಹಮ್ಮದ್ ಆಲಿ ಮತ್ತು ಗೌರೇನಹಳ್ಳಿ ಗ್ರಾಮದ ಯುವಕರು ಮತ್ತು ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಪದಾಧಿಕಾರಿಗಳು ಭಾಗವಹಿಸಿದರು.
ಜೈ ಭೀಮ್, ಜೈ ಭೀಮ್, ಜೈ ಕೆ ಆರ್ ಎಸ್, ಜೈ ಕೆ ಆರ್ ಎಸ್. ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಹೋರಾಟಕ್ಕೆ, ಬಡವರ ಪರ ಹೋರಾಟಕ್ಕೆ, ಗೌರೇನಹಳ್ಳಿ ಗ್ರಾಮ ಶಾಖೆಯ ಪದಾಧಿಕಾರಿಗಳ ಒಕ್ಕೂಟಕ್ಕೆ.
ಇವತ್ತಿನ ದಿವಸ ಇಲ್ಲಿ ಜನಸೇನಾ ಒಂದು ಸಂಸ್ಥೆ ಮೊದಲಿಂದ ಇದೆ ಇಲ್ಲಿ ಕರ್ನಾಟಕದಲ್ಲಿ, ರಿಪಬ್ಲಿಕನ್ ಸೇನಾ ಅಂತ ಹೇಳ್ಬಿಟ್ಟು. ಇದನ್ನು ಇವಾಗೆಲ್ಲ ಕಟ್ಟಿ ಬೆಳೆಸಿ ಇಲ್ಲಿ ಗೌರನಹಳ್ಳಿಯಲ್ಲಿ ಏನೋ ಮಾಡೋದಕ್ಕೆಲ್ಲ ನೀವು ಬಂದಿದ್ದೀರಿ. ಒಳ್ಳೇದು, ಭಾಳ ಒಳ್ಳೆಯದು. ಇದು ಇವರ ಈ ಈ ತತ್ವಗಳು, ಅಂಬೇಡ್ಕರ್ ತತ್ವಗಳೇನೆಂದರೆ ತುಳಿತಕ್ಕೆ ಒಳಗಾದವ್ರನ್ನ ಮೇಲೆ ಕೆತ್ತಬೇಕು ಅನ್ನೋದು ಅವ್ರದ್ದಿದ್ದು. ಅವರೊಂಥರ ದೇವರ ಸಮಾನ. ಅವ್ರು ಹೇಳಿರ್ತಕ್ಕಂಥ, ಅವ್ರು ಬರೆದಿರ್ತಕ್ಕಂಥ, ಅವ್ರು ನಡ್ಕೊಂಡಿರೋ ದಾರಿನಲ್ಲಿ ಈಗ ಇರೋ ಎಲ್ಲರ ಯುವಕರು ಆ ಥರ ನಡ್ಕೊಂಡು ಹೋದರೆ ಯಾರಿಗೂ ಅನ್ಯಾಯ ಆಗೋದೇ ಇಲ್ಲ.
ಈ ಇವತ್ತು ಈ ಕೆ ಆರ್ ಎಸ್ ಸಂಘನ ಅಭಿವೃದ್ಧಿಪಡಿಸಿ ಇಲ್ಲಿ ಏನೇನೋ ಅನಾನುಕೂಲವಾಗಿವೋ ಅದನ್ನು ಎದುರಿಸ್ಬೇಕಂತೇಳಿ ಇಲ್ಲಿ ನಾವು ಇಲ್ಲಿ ಸೇರಿ ಯುವಕರು ಎಲ್ಲರೂ ಬಂದು ಸೇರಿದ್ದಾರೆ. ಇವರು ನೀವು ಧೈರ್ಯವಾಗಿ ನಿಂತ್ಕೊಂಡು ಹೋರಾಡಿದ್ರೆ ರಾಜ ಇದು ಗೋಪಾಲಣ್ಣವ್ರು ಹೇಳ್ದಂಗೆ ಅವರು ಸಪೋರ್ಟ್ ಇರ್ತಾರೆ, ನಾವು ಸಪೋರ್ಟ್ ಇರ್ತೀರಿ. ಮುಂದೆ ಏನು ಬೇಕಾದರೂ ನಾವು ಮುಂದುವರ್ಸ್ಕೊಂಡು ಹೋಗ್ಬೋದು ಅಂತೇಳಿ ನಾವು ಮನವಿ ಮಾಡ್ತಾಯಿದ್ದೀರಿ.
ಇದ್ದೀವಿ ಅಂದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಂತ ಭಿಕ್ಷೆ. ಇವತ್ತು ನಾವು ಟೂ ವೀಲರ್ ಓಡಿಸ್ತಾ ಇದ್ದೀವಿ, ಅದಕ್ಕೆ ಡ್ರೈವಿಂಗ್ ಲೈಸೆನ್ಸ್ ಇದೆ ಅಂದ್ರೆ ಬಾಬಾ ಸಾಹೇಬರು ಕೊಟ್ಟಿರೋ ಭಿಕ್ಷೆ, ಬೇರೆ ಯಾರು ಕೊಟ್ಟಿರೋದಲ್ಲ. ಇವತ್ತು ನಾವು ರೇಷನ್ ತಗೊಂಡಾಗ ಸೊಸೈಟಿಯಲ್ಲಿ ರೇಷನ್ ತಗೊಳ್ತಾ ಇದ್ದೀವಿ ಅಂದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಿರೋ ಭಿಕ್ಷೆ. ಇವತ್ತೊಂದಷ್ಟು ಜನ ಜ- ಜಮೀನು ಉಳುಮೆ ಮಾಡ್ತಾ ಇದ್ದೀವಿ ಅಂದ್ರೆ ಅದು ಬಾಬಾ ಸಾಹೇಬರು ಕೊಟ್ಟಿರೋ ಭಿಕ್ಷೆ. ಪ್ರತಿಯೊಂದು ನಾವು ಸೇವಿಸೋ ಗಾಳಿ ಸಹ ಬಾಬಾ ಸಾಹೇಬರು ಕೊಟ್ಟಿರೋ ಭಿಕ್ಷೆನೆ. ನಾಯಿ ನರಿಗಳು ಕೆರೆಗಳಲ್ಲಿ ನೀರು ಕುಡಿತಾ ಇತ್ತು, ಆ ನೀರು ಕುಡಿಯೋಕ್ಕೂ ನಮಗೆ ಅವಕಾಶ ಇರಲಿಲ್ಲ. ಅಂಥದ್ರನ್ನ ಸಂವಿಧಾನದಲ್ಲಿ ಅಳವಡಿಸಿ ನೀನು ಒಬ್ಬ ಮನುಷ್ಯ ಅಂತ ತೋರಿಸ್ಕೊಟ್ಟಿದ್ದು ಬಾಬಾ ಸಾಹೇಬರು. ಇವತ್ತು ಅವ್ರ ಮೊಮ್ಮಗ ಬರ್ತಾರೆ, ಅವ್ರ ಕುಟುಂಬದವ್ರು ಬರ್ತಾರೆ ಅಂದ್ರೆ ಯಾರೋ ಗೊತ್ತಿಲ್ವಲ್ಲ ಅಂತ. ಅದೇ ಒಬ್ಬ ರಾಜಕೀಯ ವ್ಯಕ್ತಿ ಬರ್ತಾರೆ ಅಂದ್ರೆ ಇಲ್ಲಿಂದ ಬಸ್ ಮಾಡ್ಕೊಂಡು ಹೋಗಿರ್ತೀವಿ, ಐನೂರು ರೂಪಾಯಿಗೆ ಆಸೆ ಪಟ್ಟು, ಒಂದು ಬಿರಿಯಾನಿಗೆ ಆಸೆ ಪಟ್ಟು. ಯಾವಾಗ ನಾವು ಐನೂರು ರೂಪಾಯಿಗೆ ಆಸೆ ಪಟ್ಟು ಬಿರಿಯಾನಿಗೆ ಆಸೆ ಪಟ್ಟು ಅಲ್ಲಿವರೆಗೂ ಹೋಗಿರ್ತೀವೋ ನಾವು ಗುಲಾಮರಾಗೇ ಇರ್ತೀವಿ. ಡೆಲ್ಲಿಯಿಂದ ಬಂದಿರ್ತಾರೆ, ಸಾವಿರಾರು ರೂಪಾಯಿನ ಉಡುಗೊರೆ ರೂಪದಲ್ಲಿ ಪಡ್ಕೊಂಡು ಹೋಗಿರ್ತಾರೆ. ಇವತ್ತಿನ ಪರಿಸ್ಥಿತಿ ಹಂಗೆ. ಇವತ್ತಾಗ್ಲೇ ಗೋಪಾಲಣ್ಣವ್ರು ಹೇಳಿದ್ರು, ಸುರಗಜಕ್ಕನಹಳ್ಳಿ ಪಂಚಾಯತಿಯಲ್ಲಿ ಸಾವಿರಾರು ಕೋಟಿ ಲೂಟಿ ಹೊಡೆದ್ಬಿಟ್ಟಿದ್ದಾರೆ ಅಂತ. ಲೂಟಿ ಹೊಡೆದು ಹೊಡೆದು ನಾವು ನಮ್ಮ ಇಲ್ಲಿ ಇವರಿದ್ರು ಕುಮಾರ್ ಅವರು ಚಿಕ್ಕಪ್ಪ ಇದ್ರು ಇಲ್ಲಿ ಮುನ್ರಾಮ್ ಅವರು ನಮ್ಮ ಜೊತೆಯಲ್ಲಿದ್ದಾರೆ. ಬಹಳಷ್ಟು ಹೋರಾಟ ಮಾಡಿ ತುಳಸಿ ಪಿ ಡಿ ಒನ ಇಲ್ಲಿಂದ ಕಳಿಸಿದ್ವಿ ನಾವು. ತುಳಸಿನಾಥ್ ಪಿ ಡಿ ಒನ ಇಲ್ಲಿಂದ ಕಳಿಸಿದ್ವಿ. ಸುರಗಜಕ್ಕನಹಳ್ಳಿ ಪಂಚಾಯತಿಯಲ್ಲಿ ಇವತ್ತೆಲ್ಲ ನಡೀತಾ ಇರೋದು ಭ್ರಷ್ಟಾಚಾರ ಮೊದಲಿಂದನೂ ನಡೀತಾ ಇದೆ. ಬೇಲಿ ಎದ್ದು ಹೊಲ ಮೇಯ್ತಿದೆ, ನಾವು ಹೊಲ ಹೋಯ್ತು ಹೊಲ ಹೋಯ್ತು ಅಂತ ಇಲ್ಲೇ ಇಟ್ಕೊಂಡಿದೀವಿ. ಅದಕ್ಕೆ ರಕ್ಷಣೆ ಹಾಕಿರೋ ಬೇಲಿನೇ ಮೇಯ್ತಾ ಇದೆ ಹೊಲ. ಆ ಬೇಲಿ ಬಂದೋಬಸ್ತ್ ಆಗ್ತಾ ಇಲ್ಲ. ಇವತ್ತು ಆ, ರಾಜಕಾರಣದಲ್ಲಿ ಪಂಚಾಯಿತಿ ಮೆಂಬರಿಂದ ಹಿಡಿದು M L A, M P, minister ತನಕ ಎಲ್ಲರೂ ದೇಶ ಸೇವೆ ಮಾಡೋಕೆ ಬಂದವರು ನೂರಕ್ಕೆ ಎರಡು ಪರ್ಸೆಂಟ್ ಮಾತ್ರ. ಇನ್ನು ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಬಂದಿರೋರೆಲ್ಲ ಬಿಸ್ನೆಸ್ ಮಾಡೋಕ್ಕೆ, ನೂರಕ್ಕೆ ತೊಂಬತ್ತೆಂಟು ಪರ್ಸೆಂಟ್ ಬಂದಿರೋರೆಲ್ಲ ರಾಜಕಾರಣದಲ್ಲಿ ಬಿಸ್ನೆಸ್ ಮಾಡೋದಕ್ಕೆ. ಇತ್ತೀಚೆಗೆ ಒಂದು ಫೇಸ್ಬುಕ್ಕಲ್ಲಿ ಹರಿದಾಡ್ತಾ ಇದೆ, ಒಬ್ಬ ಎಮ್ ಎಲ್ ಎಗೆ ಪಿ ಎ ಫೋನ್ ತಂದು ಕೊಡ್ತಾನೆ, ಅಣ್ಣ ಅಣ್ಣ ಮಗ ಫೋನ್ ಮಾಡಿದ್ದಾನೆ ಅಂತ. ಅದು ಫೋನ್ ತಗೊಂಡು ನೋಡ್ಬಿಟ್ಟು ಪಿ ಎ ಅಲ್ಲೇ ನಿಂತಿರ್ತಾನೆ, ಮಗನ ಜೊತೆ ಮಾತಾಡ್ತಾನೆ. ಮಗ ಹೊರದೇಶದಲ್ಲಿ ಓದ್ತಾ ಇರ್ತಾನೆ, ಏನೋ ಮಾಡ್ತಾ ಇದ್ಯಾ, ಚೆನ್ನಾಗಿ ಓದು, ದೇಶಕ್ಕೆ ಒಳ್ಳೆ ಹೆಸರು ತಗೋಬಾ ಅಂದ್ಬಿಟ್ಟು ಫೋನ್ ಕಟ್ ಮಾಡಿಟ್ಬಿಟ್ಟು ನಿನ್ನ ಮಗ ಏನ್ ಮಾಡ್ತಾನೆ ಅಂತ ಪಿ ಎನ್ ಕೇಳ್ತಾನೆ. ಆ ಪಿ ಎ ಹೇಳ್ತಾನೆ, ಅದೇ ಅಣ್ಣ ನಾಳೆ ನಿಮ್ಮದು ಕಾರ್ಯಕ್ರಮ ಇದೆಯಲ್ಲ ಅದಕ್ಕೆ ಬ್ಯಾನರ್ ಕಟ್ತಾ ಇದ್ದಾನೆ ಅಣ್ಣ ಅಂತ. ಎಮ್ ಎಲ್ ಎ ಮಗ ಫಾರಿನಲ್ಲಿ ಓದ್ತಾ ಇರ್ತಾನೆ, ಎಮ್ ಎಲ್ ಎ ಕಾರ್ ಚಾಲಕರ ಮಕ್ಕಳು, ಕಾರು ತೊಳೆಯೋರ ಮಕ್ಕಳು, ಮತ್ತೆ ಅವರ ಮಕ್ಕಳು ಅವರು ಬಂಟಿಂಗ್ಸು ಕಟ್ಟೋದು, ಪ್ರಚಾರ ಮಾಡೋದು ಮಾಡ್ತಾರೆ. ಅಲ್ಲಿ ಮಲಿನ ಹಾಕಿದ್ರು ಗಲೀಜ್ ಆಗ್ತಾ ಇದೆ, ಸ್ಮೆಲ್ ಬರ್ತದೆ, ಸೊಳ್ಳೆ ಬರ್ತದೆ, ಆರೋಗ್ಯ ಹೋಗ್ತದೆ. ಇವತ್ತು ಕೆರೆಗಳಿಗೆ ನೀರು ಬರೋದೇ ಅಪರೂಪ ಆಗ್ಬಿಟ್ಟಿದೆ. ಎಲ್ಲ ರಿಯಲ್ ಎಸ್ಟೇಟ್ ರಿಯಲ್ ಎಸ್ಟೇಟ್ ಮಾಡಿ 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 ಆನೇಕಲ್ ಚಿಕ್ಕೆರೆಯಲ್ಲಿ ನೀರು ಕುಡಿತಾ ಇದ್ವಿ.
ಆನೇಕಲ್ ಚಿಕ್ಕೆರೆಯಲ್ಲಿ ನೀರು ಕುಡಿತಾ ಇದ್ವಿ. ಆನೇಕಲ್ ಕರಗ ಅಂದ್ರೆ ಅದಕ್ಕೊಂದು ಇತಿಹಾಸ ಇತ್ತು. ಆನೇಕಲ್ ಕರಗಕ್ಕೆ ಬಿದಿರಲ್ಲಿ ತೆಪ್ಪ ಕಟ್ಟಿ ಕೆರೆಯಲ್ಲಿ ದೇವ್ರನ್ನ ತರ್ತಾ ಇದ್ರು. ಆ ಆಡಂಬರ ವೈಭವ ನಾವು ನೋಡುತ್ತಿದ್ದೀವಿ, ನಾವು ಕಣ್ಣಾರೆ ಕಂಡಿದ್ದೀವಿ, ನೀರು ಕುಡಿದು ಅನುಭವಿಸಿದೀವಿ. ಇವತ್ತು ಆನೇಕಲ್ ಕೆರೆ ಚಿಕ್ಕದಾಗಿ ಆಗೋಗಿದೆ, ಸುತ್ತಲೂ ಮನೆಗಳಾಗಿದೆ, ಸ್ಲಮ್ ಆಗಿದೆ. ಆ ಮನೆಗಳಿಗೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದಾರೆ, ಅಲ್ಲೊಂದು ಕ್ರೀಡಾಂಗಣ ಮಾಡಿದ್ದಾರೆ. ಕ್ರೀಡಾಂಗಣದಲ್ಲಿ ಯಾರಿಗಾನ ಉಪಯೋಗ ಆಗಿದೆಯಾ? ಆನೇಕಲ್ ಕ್ರೀಡಾಂಗಣದಲ್ಲಿ ಯಾವುದಾದ್ರೂ ಒಂದು ಕ್ರೀಡಾವಳಿಗಳು ನಡೆದಿರೋದು ಎಲ್ಲಾದ್ರೂ ಕಂಡಿದೀವಾ? ಇದನ್ನ ದುಡ್ಡು ಮಾಡ್ಕೊಳ್ಳೋಕ್ಕಾಗಿ ಮಾನ್ಯ ಮಾಜಿ ಶಾಸಕರು ಮಾಡಿದ್ದಂಥ ಒಂದು ಹುನ್ನಾರ ಆನೇಕಲ್ ಕೆರೆನ ಮುಚ್ಚಿ ಹಣವನ್ನು ಲೂಟಿ ಹೊಡ್ಕೊಂಡು ಹೋಗಿದ್ದು ಈ ತಾಲೂಕಿನ ಜನತೆ ಗೊತ್ತಿದೆ. ಇನ್ನು ಕೆರೆಗಳಿಗೆ ನೀರು ಬರಲ್ಲ ಅಂದ್ರೆ ಎಲ್ಲಿ ಬರುತ್ತೆ? ಬೋರಲ್ಲಿ ನೀರಿಲ್ಲ ಅಂದ್ರೆ ಎಲ್ಲಿ ಸಿಗುತ್ತೆ? ತಾತ ಮುತ್ತಾತಂದ್ರು ಬಾವಿಗಳಲ್ಲಿ ನೀರು ಕುಡಿತಾ ಇದ್ರು, ನೂರು ವರ್ಷ ಆರೋಗ್ಯವಾಗಿದ್ರು. ಆನಂತರ ಬಂತು ಕೊಳವೆ ಬಾವಿಗೆ, ಆಮೇಲೆ ಬಿ ಪಿ ಶುಗರು ಸ್ಟಾರ್ಟ್ ಆಯಿತು. ಈಗ ಬಂದಿದ್ದೀವಿ ಪ್ಲಾಸ್ಟಿಕ್ ಬಾಟ್ಲಿಗೆ. ಈಗ ಇನ್ನೂ ಹೆಚ್ಚಿಂದು ಕೊರೋನಾ ಬಂದು ಎಲ್ಲ ಶುರುವಾಗಿ ಅಭಿವೃದ್ಧಿ ನೆಪದಲ್ಲಿ, ಲೇಔಟ್ ನೆಪದಲ್ಲಿ, ಅಭಿವೃದ್ಧಿ ನೆಪದಲ್ಲಿ ರಾಜಕಾಲುವೆಗಳನ್ನ, ಗುಂಡು ತೋಪುಗಳನ್ನ, ಕೆರೆ ಕಟ್ಟೆಗಳನ್ನೆಲ್ಲ ಗುಳುವು ಮಾಡಾಕಿದ್ರು. ಅದನ್ನ ಕೇಳಕ್ ಹೋದವ್ರು ಎಷ್ಟೋ ಜನ ಹೋರಾಟಗಾರರು ಮಣ್ಣು ಪಾಲಾಗೋದ್ರು. ಇವತ್ತಿನ ನಾವು ಎಚ್ಚೆತ್ಕೋಬೇಕಾಗಿದ್ರೆ.
ಸೇನೆಯ ಹೋರಾಟಕ್ಕೆ ಎಲ್ಲರಿಗೂ ಜಯವಾಗಲಿ. ಹಾಗೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕ- ಕರ್ನಾಟಕ ರಾಜ್ಯ ಅಧ್ಯಕ್ಷರಾದಂಥ ಪ್ರಜ್ವಲ್ ಜಿಗಣಿ ಶಂಕರ್ ಸಾಹೇಬರು ಹಾಗೂ ಗೋಪಾಲಣ್ಣವರು, ಹಿರಿಯರಾದ ಕಾಸಿಂ ಸಾಹೇಬರಿಗೆ ಅಭಿನಂದನೆಗಳು. ಹಾಗೂ ಇಲ್ಲೆಲ್ಲ ನೆರೆದಿರ್ತಕ್ಕಂಥ ಕಾರ್ಯಕರ್ತರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಹಾಗೂ ಈ ನಾಡ ದಸರಾ ಹಬ್ಬಕ್ಕೆ ಬಾನು ಮುಷ್ತಾಕ್ ಅವರನ್ನು ಆಹ್ವಾನಿಸಿದಂಥ ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ಕೇಂದ್ರ ಸಾರಿ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗೆ ಅಭಿನಂದನೆ ಸಲ್ಲಿಸ್ತಾ.
ಮಾರ್ಗದರ್ಶಕಳಾಗಿ ನಮಗೆ ಬೆನ್ನೆಲುಬಾಗಿ ಹೋರಾಟದ ರುಚಿಯನ್ನ ನೇರಕ್ಕೆ ನೇರವಾಗಿ ಮಾತಾಡೋದನ್ನ ಕಲಿಸಿದ್ದಂತಹ ನಮ್ಮ ಹಿರಿಯ ನಾಯಕರು ಹಾಗೂ ಮಾಜಿ ಸಂಸ ಸದಸ್ಯರಾಗಿರ್ತಕ್ಕಂಥ ಗೋಪಾಲಣ್ಣವರೇ, ಅದೇ ರೀತಿಯಲ್ಲಿ ನಮ್ಮ ಗೌರೇನಹಳ್ಳಿಯ ಹಿರಿಯ ಆ, ಆರ್ಥಿಕವಾಗಿ ಸಬಲೀಕರಾಗಿ ಬಡವರಿಗೆ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥ ಬಾಬಣ್ಣವರೇ, ಹಾಗೆ ಸುರ್ಜಕ್ನಹಳ್ಳಿ ಗ್ರಾಮ ಸದ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂಥ ಮಾಜಿ ಅಲಿಯವರೇ, ಈ ವೇದಿಕೆ ಮೇಲೆ ನಿಮ್ಮನ್ನ ಕಂಡು ತುಂಬಾ ಖುಷಿ ಆಯಿತು. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಸಾಕಷ್ಟು ವಿಚಾರಗಳಲ್ಲಿ ಧ್ವನಿ ಎತ್ತಿರ್ತಕ್ಕಂಥ ನಮ್ಮ ಗೋಪಾಲಣ್ಣವರ ಮಾರ್ಗದರ್ಶನದಲ್ಲಿ ನಾನು ಒಂದು ಹೋರಾಟಗಳನ್ನ ಮಾಡಬೇಕು ಅಂತೇಳಿ ಒಂದು ಪಳವಣ್ಣ ಛಲವನ್ನ ಕಟ್ಕೊಂಡು ಪಂಚಾಯಿತಿಗಳಲ್ಲಿ ಪ್ರತಿಧ್ವನಿಸ್ತಾ ಇದ್ದೇನೆ. ಯಾಕಂದ್ರೆ ಕರ್ನಾಟಕ ರಿಪಬ್ಲಿಕ್ ಧ್ವನಿ ಇವತ್ತು ಸಂಘಟನೆಯನ್ನ ಇಡೀ ಆನೇಕಲ್ ತಾಲೂಕಲ್ಲಿ ಎಲ್ಲ ಕಡೆ ಪ್ರಶಸ್ಬೇಕು ಅಂತೇಳಿ, ಮುಂಚೂಣಿಯಲ್ಲಿ ನಡೆಸಬೇಕು ಅಂತೇಳಿ, ಈ ಒಂದು ಪ್ರತಿ ಹಳ್ಳಿ ಹಳ್ಳಿಗೂ ತಲುಪಬೇಕು ಕರ್ನಾಟಕ ರಿಪಬ್ಲಿಕ್ ಸೇನೆ ಅಂತೇಳಿ ಈ ಒಂದು ಕಾರ್ಯಕ್ರಮ ಗೌರನಹಳ್ಳಿಯಲ್ಲಿ ಆಯೋಜಿಸಲಾಗಿದೆ. ಯಾಕೆಂದ್ರೆ ಇಲ್ಲಿರ್ತಕ್ಕಂಥ ಒಂದು ಅಕ್ರಮಗಳನ್ನ ಹಾಗೂ ನಡೆಸ್ತಾ ಇರ್ತಕ್ಕಂಥ ಒಂದು ವಿಧಾನಗಳನ್ನ, ಇಲ್ಲಿ ಸೇರಿರ್ತಕ್ಕಂಥ ಹುಡುಗರಿಗೆ ಮಾದಕ ವ್ಯಸನಗಳನ್ನ ಸೇವನೆ ಮಾಡ್ತಾ ಇರ್ತಕ್ಕಂಥ ಕಡಿವಾಣ ಹಾಕ್ಬೇಕು. ಈ ಇಲ್ಲಿರ್ತಕ್ಕಂಥ ನನ್ನ ಸಹೋದರರಿಗೆ ಆ, ವಿದ್ಯಾಭ್ಯಾಸ ತುಂಬಾ ಮುಖ್ಯವಾಗಿದೆ, ಶಿಕ್ಷಣ ಅನ್ನೋದು ತುಂಬಾ ಮುಖ್ಯವಾಗಿದೆ. ಇಲ್ಲಿ ಅರಿವೇ ಅಂಬೇಡ್ಕರ ಅನ್ನೋ ಒಂದು ವಿಚಾರವನ್ನ ದಾಟಿಯಲ್ಲಿಟ್ಕೊಂಡು ವಿಚಾರಗಳನ್ನ ತಿ- ತಿಳಿಸ್ಬೇಕಾಗಿದೆ. ಒಂದು ಕಾರ್ಯಕ್ರಮ ಹೇಗಿರುತ್ತೆ, ಏನು ಎತ್ತ ಅಂತ ಗೊತ್ತಿಲ್ಲದೆ ಇದ್ರೂ ಸಹ ನೀವು ಬುದ್ಧಿವಂತರಾಗಿ, ನೀವು ಎಜುಕೇಟೆಡ್ ಆಗಿ, ನೀವು ಮುನ್ನಡೆಯುವ ದಾರಿಯನ್ನ ಕಾಣಬೇಕಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜಿಸಿದ್ದೇವೆ. ಯಾಕಂದ್ರೆ ಕರ್ನಾಟಕ ರಿಪಬ್ಲಿಕ್ ಸೇನೆ ನಿಮ್ಮ ಬೆನ್ನೆಲುಬಾಗಿ ನಿಂತ್ಕೊಂಡು ನಿಮ್ಮ ಪರವಾಗಿ ಧ್ವನಿ ಎತ್ತಿ ಮಾತಾಡ್ಬೇಕಾಗಿ, ನೀವೇ ಮಾತಾಡ್ಬೇಕು ಅಂತೇಳಿ ನಿಮ್ಮ ಪರವಾಗಿ ನಿಂತ್ಕೊಂಡು ಈ ಒಂದು ಕಾರ್ಯಕ್ರಮವನ್ನ, ಯಾವುದಕ್ಕೂ ನೀವು ಭಯಪಡಬಾರ್ದು, ಮುಂದೆ ಹೆಜ್ಜೆ ಇಟ್ಟು ನಡಿಬೇಕು ಅಂತೇಳಿ ನಾನು ಈ ಮೂಲಕ ಕರೆ ಕೊಡ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ನಿಮ್ಮ ಜೊತೆ ನಾವಿರ್ತೇವೆ, ಕರ್ನಾಟಕ ರಿಪಬ್ಲಿಕ್ ಸೇನೆ ಇರುತ್ತೆ ಅಂತೇಳಿ ಗಟ್ಟಿಯಾಗಿ ಹೇಳಕ್ಕೆ ಇಷ್ಟಪಡ್ತೀನಿ. ತಮ್ಮಲ್ಲಿರ್ತಕ್ಕಂಥ ಕುಂದುಕೊರತೆಗಳನ್ನ ಪಂಚಾಯಿತಿಯಲ್ಲಾಗ್ಲಿ, ನಿಮ್ಮ ಈ ಖಾತೆಗಳಾಗ್ಲಿ, ನಿಮ್ಗೆ ಸೇರ್ಬೇಕಾಗಿರ್ತಕ್ಕಂಥ ಸೇವೆಗಳಲ್ಲಿ ಯಾವುದೇ ಒಂದು ಲೋಪದೋಷಗಳಾದ್ರೆ ಮುಂದಿನ ಹೆಜ್ಜೆ ನಾವು ಇಟ್ಕೊಂಡು ಕರ್ನಾಟಕ ರಿಪಬ್ಲಿಕ್ ಸೇನೆ ನಿಮ್ಗೆ ಸಾಲ್ವ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ.
ನಾವು ಸಂಘಟನೆ ಕಟ್ತಾ ಇರೋದು ಕಟ್ಟ ಕಡೆಯ ಮನುಷ್ಯ ಸಮಾಜದಲ್ಲಿ ಹೇಗೆ ಬದುಕಬೇಕು, ಅವ್ರಿಗೆ ಏನು ದೊರಕಬೇಕಾಗಿದೆ, ಅವರ ಒಂದು ಸಾಮಾಜಿಕ ಒಂದು ಸಮಾನತೆ ಯಾವ ರೀತಿ ಬರಬೇಕಂತ ಹೇಳಿ ನಾವು ಈ ಸಂಘಟನೆಯನ್ನು ಕಟ್ತಾ ಇದ್ವಿ. ಈ ಪ್ರಾಮಾಣಿಕ ಪ್ರಯತ್ನದಲ್ಲಿ ನಮ್ಮ ಹಿರಿಯರು ಮತ್ತು ನಮ್ಮ ಸಹಪಾಠಿಗಳು ಎಲ್ಲ ಸಹಕರಿಸಿ ಅವರ ಒಂದು ಸಲಹೆಯನ್ನು ನಮಗೆ ಕೊಟ್ಕೊಳ್ತಾ ಬರ್ತಾ ಇದ್ದಾರೆ. ಅದಕ್ಕಾಗಿ ನಾವು ಒಂದು ಸಮಾಜ ಕಟ್ಟಬೇಕಾದ್ರೆ ನಾವು ಒಂದು ಉದ್ದೇಶ ಇಟ್ಕೊಂಡು, ಒಳ್ಳೆಯ ಉದ್ದೇಶ ಇಟ್ಕೊಂಡು ಮುಂದುವರಿಬೇಕಾಗುತ್ತೆ. ನಾವು ಒಂದು ಊರಲ್ಲಿ ಇಷ್ಟು ಸಮಸ್ಯೆಗಳಿದೆ, ಇಷ್ಟೆಲ್ಲ ನಾವು ಕಷ್ಟಪಡ್ತಾ ಇದೀವಿ ಅಂದಾಗ ಆ ಊರಲ್ಲಿ ನಾವು ಏನು ಮಾಡ್ಬೋದು, ಯಾವ ರೀತಿ ಒಗ್ಗಟ್ಟಾಗಿ ಅದನ್ನ ಫೇಸ್ ಮಾಡ್ಬೋದು ಅನ್ನೋದೇ ನಿಮ್ಮ ಮೂಲ ಉದ್ದೇಶ ಆಗಿರ್ಬೇಕು. ಅದಕ್ಕಾಗಿ ಸಮಯ ಅನ್ನೋದು ತುಂಬಾ ಒಂದು ಮುಖ್ಯವಾದ ಒಂದು ವಸ್ತು ಅಂತ ಹೇಳಕ್ ಆಗ್ಬೋದೇನೋ. ಆದ್ರೆ ಸೊ ಈ ಸಮಯವನ್ನು ನಾವು ಯಾವ ರೀತಿ ಸದುಪಯೋಗ ಪಡಿಸ್ಕೊಳ್ತೀವಿ, ಟೈಮ್ is limited. ಆ ಲಿಮಿಟೆಡ್ ಟೈಮ್ನ ನಾವು ಯಾವ ರೀತಿ ಒಳ್ಳೆಯ ರೀತಿ ಉಪಯೋಗಿಸ್ಕೊಳ್ತೀವಿ ಅನ್ನೋದು ನಮ್ಮಲ್ಲಿದೆ. ಅದಕ್ಕಾಗಿ ನೀವು ಒಂದು ಎಜುಕೇಷನಲ್ಲಾಗಲಿ ಬೇರೆ ಒಳ್ಳೆಯ ಕೆಲಸಗಳಲ್ಲಾಗಿ ನೀವು ತೊಡಸ್ಕೊಳ್ತಾ ಇದನ್ನ ಊರೆಲ್ಲ ಒಗ್ಗಟ್ಟಾಗಿ ನೀವು ಯಾರ್ಯಾರು ಇಲ್ಲಿ ಬೇರೆ ಬೇರೆ ಒಂದು ಇಲ್ಲಿಗಲ್ ಆಕ್ಟಿವಿಟೀಸ್ ಯಾರ್ಯಾರು ಮಾಡ್ತಾ ಇದ್ದಾರೆ ಅವ್ರನ್ನ ಫೇಸ್ ಮಾಡೋದು ದೊಡ್ಡ ವಿಷಯ ಅಲ್ಲ. ಕಾನೂನಿದೆ, ಹಿರಿಯರಿದ್ದಾರೆ, ನಮ್ಮನ್ನ ಹೇಳೋರು ಕೇಳೋರು ಇರ್ತಾರೆ. ಸೊ ಅದಕ್ಕಾಗಿ ಇದಕ್ಕೆ ನೀವು ಅಷ್ಟು ಒಂದು ಏನಂತಾರೆ ಇದು ಇದ್ರ ಬಗ್ಗೆ ಅಷ್ಟು ನೀವು ತುಂಬಾ ಅದ್ರ ಬಗ್ಗೆ ಇದು ಮಾಡ್ಬೇಕಂತ ಏನಿಲ್ಲ. ಅದಕ್ಕಾಗಿ ನೀವು ಒಂದು ಸಮಾಜದಲ್ಲಿ ಕೆಟ್ಟದ್ದು ಒಳ್ಳೇದಿರುತ್ತೆ, ಕೆಟ್ಟದಕ್ಕೆ ನೀವು ಕಮ್ಮಿ ಸಮಯ ಕೊಟ್ಟು ನೀವು ಒಳ್ಳೇದಕ್ಕೆ ನೀವು ನೀವು ನಿಮ್ಮನ್ನು ನೀವು ತೋಡಿಸ್ಕೊಂಡ್ರೆ ಅದನ್ನೆಲ್ಲ ಡೈಲ್ಯೂಟ್ ಆಗ್ಬಿಡುತ್ತೆ, ಅದೆಲ್ಲ ಕಮ್ಮಿ ಆಗುತ್ತೆ. ಅದಕ್ಕಾಗಿ ಒಂದು ಊರಲ್ಲಿ ಎಷ್ಟು ವಿದ್ಯಾವಂತರಿದ್ದಾರೆ, ಎಷ್ಟು ವಕೀಲರಿದ್ದಾರೆ, ಎಷ್ಟು ವೈದಿಕರಿದ್ದಾರೆ, ಎಷ್ಟು ಅಂದರೆ ಡಾಕ್ಟರ್ಸ್ ಎಷ್ಟಿದ್ದಾರೆ ಅನ್ನೋದು ಒಂದು ವಿಚಾರದಲ್ಲಿ ನೀವು ಆ ವಿಚಾರದಲ್ಲಿ ಆ ರೀತಿ ಯೋಚನೆ ಮಾಡ್ಕೊಳ್ತಾ ಹೋದಾಗ ನಿಮ್ಮ ಸಮಾಜನ ನೀವೇ ಮುಂದುವರಿಸ್ತೀರಾ. ಅದಕ್ಕಾಗಿ ನಾವು ದಾರ್ಶನಿಕರನ್ನ ನಾವು ಫಾಲೋ ಮಾಡ್ಬೇಕಾದ್ರೆ ಅವ್ರು ಏನಕ್ಕೆ ಇವತ್ತಿಗೂ ಪ್ರಸ್ತುತವಾಗಿ ಅವರು ನಮ್ಮ ನಮ್ಮ ನಡುವಿನಲ್ಲಿದ್ದಾರೆ ಅಂದಾಗ ಅವರ ಸಾಧನೆಗೆ ನಾವು ಅವರು ಸಾಧನೆ ಮಾಡಿರೋದನ್ನ ನಾವು ನೋಡಿ ಕಲಿಬೇಕಾಗುತ್ತೆ. ಅದಕ್ಕಾಗಿ ನೀವು ಅದೇ ರೀತಿ ಸಾಧನೆಗೆ ಪ್ರಯತ್ನ ಮಾಡಿ, ನೀವು ನಿಮ್ಮ ಸಮಾಜಕ್ಕೆ ಒಂದು ಸಂದೇಶ ಕೊಡೋ ರೀತಿ ಆಗಿ ನೀವು ಈ ಸಂಘಟನೆ ಮೂಲಕನೇ ಮಾಡ್ತೀರೋ ಅಥವಾ ನೀವು ವೈಯಕ್ತಿಕವಾಗಿ ಮಾಡ್ತೀರೋ, ಸಮಾಜಕ್ಕೆ ಒಳ್ಳೆಯ ಸಂದೇಶ ಕೊಟ್ಟು ಅವರು ಒಂದು ನಾವು ಸಾರ್ಥಕತೆ ಜೀವನ ಮಾಡ್ಬೇಕಂತ ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಭೀಮ್.
ಜೈ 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 ಭೀಮ್. ಜೈ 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 ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಜ್ಯೋತಿ ಬಾಪುಲೆ ಅವರಿಗೆ, ರಾಮಸ್ವಾಮಿ ಅವರಿಗೆ.
ಜಿಂದಾಬಾದ್ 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 ಜಿಂದಾಬಾದ್.
ಈ ದಿನ ಆನೆ ಆನೇಕಲ್ ತಾಲೂಕಿನ ಗೌರೇನಹಳ್ಳಿಯ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀನಿ ಉದ್ಘಾಟನೆ ಮಾಡಿದ್ದೀವಿ. ಅದ ಆ ಊರಿನ ಒಂದು ಅಧ್ಯಕ್ಷರನ್ನಾಗಿ ಮೊಹಮ್ಮದ್ ಅಲಿ ಅವರನ್ನು ಆಯ್ಕೆ ಮಾಡಿದ್ದೀವಿ. ಈ ಊರಿನ ಸಮಸ್ಯೆಗಳು ಮತ್ತು ಅವ್ರಿಗೆ ಆಗುವಂಥ ತೊಂದರೆಗಳಿಗೆ ಸದಾಕಾಲ ಬೆನ್ನೆಲುಬಾಗಿ ನಿಂತ್ಕೊಂಡು ಅವ್ರಿಗೆ ಸಹಕಾರವಾಗಿರ್ತೀವಿ. ಕರ್ನಾಟಕ ರಿಪಬ್ಲಿಕನ್ ಸೇನೆ ಸದಾಕಾಲ ಬಡವರ ಬಡವರ ಮತ್ತು ಹಿಂದುಳಿದವರ ಬೆನ್ನೆಲುಬಾಗಿ ನಿಂತ್ಕೊಳ್ತಾ ನಿಂತ್ಕೊಳ್ಳುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.
ಕರ್ನಾಟಕ ರಿಪಬ್ಲಿಕ್ ಸೇನೆಯ ಗೌರೇನಹಳ್ಳಿಯಲ್ಲಿ ನೂತನವಾಗಿ ಪದಾಧಿಕಾರಿಗಳ ಆಯ್ಕೆ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಸಾಕಷ್ಟು ವಿಚಾರಗಳನ್ನು ತಿಳಿಸ್ತಾ ಹಾಗೂ ಗೌರೇನಹಳ್ಳಿ ಗ್ರಾಮ ಶಾಖೆ ಅಧ್ಯಕ್ಷನಾಗಿ ಮೊಹಮ್ಮದ್ ಅಲಿ ಅವ್ರನ್ನ ಆಯ್ಕೆ ಮಾಡಿರ್ತಕ್ಕಂಥದ್ದು. ಇಲ್ಲಿರ್ತಕ್ಕಂಥ ಯುವಕರನ್ನು ಒಗ್ಗೂಡಿಸ್ಕೊಂಡು ಕರ್ನಾಟಕ ರಿಪಬ್ಲಿಕ್ ಸೇನೆಯಿಂದ ಮುಂದಿನ ದಿನಗಳಲ್ಲಿ ಉತ್ತಮ ಶಿಕ್ಷಣ ಸಂಘಟನೆ ಹೋರಾಟಗಳಿಗೆ ಬೆಂಬಲವನ್ನು ಕೊಡಬೇಕಾಗಿ ಈ ಈ ಊರಿನಿಂದ ಚಾಲನೆ ಮಾಡಿದ್ದೀವಿ. ಇಂಥ ಒಂದು ಹೋರಾಟವನ್ನು ತಾಲೂಕಿನಾದ್ಯಂತ ಎಲ್ಲರಿಗೂ ಮುಟ್ಟಿಸ್ಬೇಕು ಅಂತೇಳಿ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ಆಯೋಜನೆ ಮಾಡಿದ್ದು ತುಂಬ ಖುಷಿಯಾಗಿದೆ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಪ್ರತಿ ಹಳ್ಳಿ ಹಳ್ಳಿಗೂ ತಲುಪಲಿ ಅಂತ ಹೇಳ್ತಾ.
ದಿನ ಗೌರೇನಹಳ್ಳಿ ಗ್ರಾಮದಲ್ಲಿ ಕರ್ನಾಟಕ ರಿಪಬ್ಲಿಕನ್ ಸೇನೆಯ ಗ್ರಾಮ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಇದರ ಉದ್ದೇಶ ಏನಪ್ಪ ಅಂದರೆ, ಇತ್ತೀಚೆಗೆ ನಮ್ಮನ್ನು ಆಳುವಂಥ ಸರ್ಕಾರಗಳು ಬಡವರನ್ನು ದಮನ ಮಾಡಲು ನೂರಾರು ರೂಪುರೇಷೆಗಳನ್ನು ಹಾಕ್ಕೊಂಡಿದೆ. ಅದರಲ್ಲಿ ಮಾದಕ ವಸ್ತುಗಳ ಮುಖಾಂತರ ಯುವ ಜನತೆಯನ್ನು ದಮನ ಮಾಡೋದು, ಜಾತಿ ಜಾತಿಗಳಿಗೆ ವೈರುಧ್ಯವನ್ನು ತಂದಿಡೋದಕ್ಕೆ ಜಾತಿ ಗಣತಿಗಳನ್ನು ಮುಂದಕ್ಕೆ ತರೋದು ಮತ್ತು ಈ ಬಿಟ್ಟಿ ಭಾಗ್ಯಗಳಲ್ಲಿ ಜನನ ದಮನ ಮಾಡುವಂಥದ್ದು ಭಾಳಷ್ಟು ಆಗ್ತಾಯಿದ್ದಾವೆ. ಅದರ ಜೊತೆಗೆ ಗಲಭೆಗಳನ್ನು ಎಬ್ಬಿಸೋದು, ಬಡವರನ್ನು ಮೇಲೆ ಕೇಸುಗಳನ್ನು ಹಾಕಿ ಬಡವರನ್ನ ಒಳಗಡೆ ತಳ್ಳೋದು, ಯಾವುದೋ ಒಂದು ರೀತಿ ಬಡವರು ಕುಗ್ಗೋಗ್ತಾ ಇರಬೇಕು, ಬಂಡವಾಳಶಾಹಿಗಳು ಬಲಿತಾ ಇರಬೇಕು, ವ್ಯವಹಾರದಲ್ಲಿ ನಾವೆಲ್ಲ ಒಂದೇ, ರಾಜಕೀಯದಲ್ಲಿ ಮಾತ್ರ ನಾವು ವೈರಿಗಳು ಅನ್ನೋ ರೀತಿ ಅಂತ ಹೇಳಿ ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಟ್ಕೊಂಡು ಬಡವರನ್ನು ದಮನ ಮಾಡಲು ಹೊರಟಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಈ ಒಂದು ಸಮಾಜಕ್ಕೆ ಸಂಘಟನೆಗಳು ಬಹಳ ಮುಖ್ಯ ಆಗಿದೆ. ಸಂಘಟನೆಗಳ ಮುಖಾಂತರ ಯುವ ಜನತೆಯನ್ನು ಒಗ್ಗೂಡಿಸಬೇಕು, ಅವರಿಗೆ ಅರಿವನ್ನು ಕೊಡಬೇಕು ಮತ್ತು ಮೂಲಭೂತ ಸೌಲಭ್ಯಗಳ ನಮ್ಮ ಸೌಲಭ್ಯಗಳನ್ನು ಸರ್ಕಾರದಲ್ಲಿ ಪಡ್ಕೋ ಪಡ್ಕೊಳ್ಳೋದಕ್ಕೆ ಇವತ್ತು ಸಂಘಟನೆಗಳು ಬಡವರಿಗೆ ಬೆನ್ನೆಲುಬಾಕಿ ನಿಂತ್ಕೋಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ರಿಪಬ್ಲಿಕನ್ ಸೇನೆ ಗೌರೇನಹಳ್ಳಿ ಗ್ರಾಮದಲ್ಲಿ ಕಾಲಿಟ್ಟಿದೆ. ಪ್ರತಿ ಹಳ್ಳಿಗೂ ನಾವು ತಲುಪ್ತೀವಿ. ಈ ಭ್ರಷ್ಟಾಚಾರಕ್ಕೆ ಕಡಿವಾಣವನ್ನು ಹಾಕಿ ಯುವ ಜನತೆಯನ್ನು ಪ್ರಜ್ಞಾವಂತರಾಗಿ ಮಾಡೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ಕಾರ್ಯಕ್ರಮದಲ್ಲಿ ಸೇರಿದ ಎಲ್ರಿಗೂ ನಾವು ಒಂದು ಪ್ರಜ್ಞಾ ಚಿಂತನೆಯನ್ನು.
ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಕ್ರಮ ಮಾಡಿದ್ದು ಉದ್ದೇಶ ಏನಂದರೆ, ನಮ್ಮೂರಲ್ಲಿ ಏನು ಕೆಲಸ ಮಾಡಿದ್ರು ಒಂದು ದುರಂಕಾರ ಥರ ಮಾಡ್ತಾ ಇರ್ತಾರೆ ಈ ಅಧಿಕಾರಿಗಳು.
ನಿಮಗೆಲ್ಲೂ ಎಲ್ಲೂ ಮಾತಾಡೋಕ್ಕೆ ಬಿಡಲ್ಲ.
ಯಾರೋ ಬಡವ ಏನಾನ ಈ ಥರ ಕೆಲಸ ಮಾಡಿಕೊಡಿ ಅಂತ ಹೇಳಿದ್ರೆ ಒಂಥರ ದುರಂಕಾರ ಥರ ಮಾತಾಡ್ತಾರೆ, ಯಾರಿಗೂ ಮರ್ಯಾದೆ ಕೊಡಲ್ಲ. ಅದಕ್ಕಾಗಿ ನಾವು ಎಲ್ಲರೂ ಸೇರಿ ನಾವು ಎಮ್ ಎಲ್ ಎ ಹತ್ರನೂ ಯಾರ ಹತ್ರನೂ ಎಲ್ಲ ಒಗ್ಗಟ್ಟಾಗಿ ಯಾವ್ದು ಕೆಲಸ ಆಗಬೇಕು ಅದು ಮಾಡ್ಕೊಳೋಣ, ಒಂಥರ ಇರೋಣ, ಎಲ್ಲರೂ ಸೇರಿ ಒಂದೂರಲ್ಲಿ ಇರೋದು ಎಲ್ಲ ಒಂದೇ ಥರ ಇರೋಣ ಅಂದ್ಬಿಟ್ಟು ಈ ಥರ ನಾವು ಸಂಘಟನೆಗೆ ಸೇರ್ಪಡೆ ಆಗಿದ್ದೀರಿ.
ಕೆಲಸ ಆಗೋದು ನಾವು ನಿಲ್ಲಿಸ್ತೀವಿ, ಎಲ್ಲರ ಜೊತೇಲಿ ನಾವು ಇರ್ತೀವಿ. ಮುರಳಿ ಅಂತ ಮೇಡಲಿದವರು ನಮ್ಮೂರ ಪಕ್ಕದಲ್ಲಿ ಇರೋರು, ಅವ್ರು ನಾವು ಸಪೋರ್ಟ್ ಮಾಡ್ತೀವಿ ಅಂತ ಹೇಳವ್ರೆ. ಎಲ್ಲಂದರೆ ಅಲ್ಲಿ ಗಾಂಜಾ ಹೊಡೆಯೋದು, ಏನೇನೋ ತಪ್ಪು ಕೆಲಸ ಮಾಡೋದು, ಆಗದಿರೋ ಕೆಲಸ ಮಾಡೋದು, ಇವ್ರಿಗೆ ಇದು ಮಾಡೋದು ಅದು ಮಾಡೋದು ಭಾಳ ನಡೀತೈತೆ. ಅದೆಲ್ಲ ನಾವು ತಡಿತೀವಿ ಸೇರಿಕೊಂಡು. ಇದು ನಮ್ಮದು ಇದು.
ಅಕ್ರಮ ಚಟುವಟಿಕೆಗಳು ನಡೀತಾವೆ. ಅವು ತಡೆಯೋಕೆ ಒಂದು ಸಂಘಟನೆ ಅಂತ ಮಾಡ್ಕೊಂಡಿದ್ದೀವಿ. ಆ ಸಂಘಟನೆ ಮೂಲಕ ಎಲ್ಲ ನಾವು ತಡೆಯೋಕೆ ಎಲ್ಲ ವ್ಯವಸ್ಥೆ ಮಾಡ್ಕೊತೀವಿ. ಆಮೇಲೆ ನಮ್ಮ ಮೂಲಭೂತ ಸೌ ಸೌಲಭ್ಯ ಇಲ್ಲ ಇಲ್ಲಿ. ಒಂದು ಬಸ್ ಸ್ಟ್ಯಾಂಡ್ದಾಗಲಿ, ಒಂದು ಸ್ಕೂಲ್ದಾಗಲಿ, ಒಂದು ಮಶಾಣದ್ದಾಗಲಿ ಯಾವುದು ಸೌ ಸೌಲಭ್ಯ ಇಲ್ಲ. ಸುಮ್ಮ ಸುಮ್ಮನೆ ಬರ್ತಾರೆ, ಅದೇನೋ ಹೇಳ್ತಾರೆ, ಬೇರೆಯವರು ರಾಜಕೀಯದವರು ಬರ್ತಾರೆ, ಯಾಮಾರಿಸಿ ನಮ್ಮೂರವ್ರಿಗೆ ಓಟ್ ಪಡೆದು ಅವ್ರಿಂದ ಅನುಕೂಲ ಪಡ್ಕೊಂಡು ಅವರೇ ಬಿಲ್ಡಿಂಗ್ಗಳು ಅವ್ರ ಅವರೇ ಆಗಿ ಕಾರುಗಳು ಬಿಲ್ಡಿಂಗ್ಗಳು ಪಡ್ಕೊಂಡು ಯಾವುದೇ ಪಕ್ಷದ ಹೆಸ್ರು ಹೇಳ್ತಾರೆ, ಬೇರೆ ಯಾವುದೋ ಪಕ್ಷಕ್ಕೆ ಅನ್ವೇಲ್ ಆಗಿ ಅವ್ರು ದುಡ್ಡು ಮಾಡಿಕೊಂಡು ಇಲ್ಲಿ ಅಧಿಕಾರ ಮಾಡಿಕೊಂಡು ಅಧಿಕಾರ ಇಲ್ಲಿ ಅಧಿಕಾರಕ್ಕೆ ಬಂದು ಅಧಿಕಾರ ದುರುಪಯೋಗ ಪಡ್ಕೊಂಡು ಇಲ್ಲಿ ಮಾರ್ಕೊಂಡು ಹೋಗ್ತಾರೆ. ತನ್ನ ಮೆಂಬರ್ ಆಯ್ಕೆ ಆಯ್ಕೆ ಆಗಿ ಮಾರ್ಕೊಂಡು ಹೋಗ್ತಾರೆ ತನ್ನ ವ್ಯಕ್ತಿ ವ್ಯಕ್ತಿತ್ವ. ಆಮೇಲೆ ಪಂಚಾಯತಿನಲ್ಲಿ ದುರಾಳಿ ದುರಾಡಳಿತ ದುರಾಡಳಿತ ಅಂದರೆ ಯಾವ ಥರ ಅಂದರೆ ಅವರು ಮಾಡೋದು ಒಂದು ಒಂದು ಲಕ್ಷದ ಕೆಲಸ ಮಾಡೋದಿಲ್ಲ, ಹತ್ತು ಲಕ್ಷದ ಬಿಲ್ ಮಾಡೋದು, ಈ ಥರ ದುರಾಡಳಿತ ನಡೀತೈತೆ. ಅದನ್ನೆಲ್ಲ ತಡೀಬೇಕಂತಾನೆ ನಾವು ಸಂಘಟನೆ ಮೂಲಕನೇ ಹೋದ್ರೇ ಇದು ಒಳ್ಳೆಯದು. ನಮ್ಮ ಬಾಬಾ ಸಾಹೇಬರು ನಮ್ಗೆ ತಂದು ತಂದು ಕೊಟ್ಟಿರೋ ಸಂವಿಧಾನ ನಮಗೆ ದೇವರು ಅಂದರೆ ಬಾಬಾ ಸಾಹೇಬರು, ನಮಗೆ ನ್ಯಾಯಾಂಗ ದೇವರು, ನಮಗೆಲ್ಲ ರೀತಿ ಸೌಲಭ್ಯ ಬದುಕೋಕೆ ಕೊಟ್ಟಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಅಂತ ಅವ್ರ ತತ್ವದ ಮೇಲೆ ಹೋಗಬೇಕು ಅಂತ ನಮಗೆ ಆಸೆಯಿಂದ ನಾವು ಎಲ್ಲ ಸಂಘಟನೆಗೆ ಸೇರಿಕೊಂಡು ನಾವೆಲ್ಲ ಮಾಡಬೇಕು. ಎಲ್ಲ ಮೂಲಭೂತ ಸೌಕರ್ಯಗಳೆಲ್ಲ ಎಲ್ಲ ಇಲ್ಲಿ ಆಗೋದು ಅಕ್ರಮ ಚಟುವಟಿಕೆಗಳೆಲ್ಲ ತಡೆದು ನಾವು ಒಳ್ಳೆ ನಾಗರಿಕ ನಾಗರಿಕತೆ ಥರನ, ಇಲ್ಲಿ ಒಳ್ಳೆ ಎಜುಕೇಷನ್ ಥರನ, ಎಲ್ಲಿ ಒಳ್ಳೆ ಸಿಸ್ಟಮ್ ಥರನ, ಇಲ್ಲಿ ನಮ್ಮಲ್ಲಿ ಒಂದು ಡಾಕ್ಟ್ರ್ ಆಗಬೇಕು, ಒಂದು ಪೊಲೀಸ್ ಆಗಬೇಕು, ನಮ್ಮಲ್ಲಿ ಒಳ್ಳೆ ಒಳ್ಳೆ ಅಧಿಕಾರಿಗಳಾಗಬೇಕು ಅಂತ ನಾವು ಆಸೆ ಬಯಸ್ತೀವಿ. ಆಸೆ ಬಯಸಿ ಅದು ನಾವು ನಡ್ಕೊಳ್ಳೋ ಅಂಥ ನಡವಳಿಕೆ ಇವಾಗ ಬಾಬಾ ಸಾಹೇಬರು ಹಾಕ್ಕೊಟ್ಟಿರೋ ಮಾರ್ಗದರ್ಶನದ ಮೇಲೆ ಹೋಗಬೇಕು ಅಂತ ನಮ್ಮ ಆಶಯ. ಆ ಆಶಯ ಪೂರ ಪೂರೈಸ್ಕೋಬೇಕು ಅಂತ ನಮಗೆ ಆಸೆಯಿಂದ ಹೋಗ್ತೀವಿ.